Hi friends, welcome to my channel. Friends, ನಾನು ಸಾದಾ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಫೋಲ್ಡ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡ್ಕೋತಿದ್ದೀನಿ. ನಾನು ಇದನ್ನು ಹೆಮ್ಮಿಂಗ್ ಮಾಡದೇ ಇರೋದ್ರಿಂದ ಬ್ಯಾಕ್ ಪಾರ್ಟ್ನ ಹಾಗೆ ಸ್ಟಿಚ್ ಮಾಡ್ಕೋತಿದ್ದೀನಿ. ತುದಿಗೇನೆ ಇಟ್ಟು ಹಾಗೆ ಸ್ಟಿಚ್ ಮಾಡ್ಕೋತಿದ್ದೀನಿ ನೋಡಿ. ಇದು ಸ್ಲೀವ್ಸು ನೋಡಿ. ಈ ರೀತಿ ತಗೊಂಡು ನಾನು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅದ್ರ ಮಧ್ಯ ಹೊಲಿಗೆ ಹಾಕೋತಿದ್ದೀನಿ. ಇದನ್ನು ಹೆಮ್ಮಿಂಗ್ ಮಾಡೋದ್ರಿಂದ ನಾನು ಹೆಮ್ಮಿಂಗ್ ಮಾಡಾದಮೇಲೆ ಹೊಲಿಗೆನ ಬಿಚ್ಚಬೇಕು, ಅದಕ್ಕೋಸ್ಕರ ನಾನು ಮಧ್ಯ ಹೊಲಿಗೆನ ಹಾಕೋತಿದ್ದೀನಿ. ಮತ್ತು ಹೊಲಿಗೆನ ದೊಡ್ಡದು ಮಾಡಿಕೊಂಡು ನಾನು ಸ್ಟಿಚ್ ಹಾಕೋತಿದ್ದೀನಿ. ಹೆಮ್ಮಿಂಗ್ ಮಾಡಾದಮೇಲೆ ಅದನ್ನು ಬಿಚ್ಚಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ನೋಡಿ. ಈ ರೀತಿ ಎರಡು ಸ್ಲೀವ್ಸ್ನ ನಾನು ಸ್ಟಿಚ್ ಹಾಕ್ಕೊಂಡೆ ನೋಡಿ. ಈ ರೀತಿ ಇಟ್ಟು ಎರಡು ಸ್ಲೀವ್ಸ್ನ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಅಳತೆ ಬ್ಲೌಸ್ನ ಇಟ್ಟು ನಾನು ಚೆಕ್ ಮಾಡ್ಕೋತೀನಿ ನೋಡಿ. ಈ ರೀತಿ ಇಟ್ಟು ಹೊಲಿಗೆಗೆ ಒಂದು ಅರ್ಧ ಇಂಚು ಬಿಟ್ಟು ಕರೆಕ್ಟಾಗಿದೆ. ಬ್ಯಾಕ್ ಪಾರ್ಟ್ನೂ ಅಷ್ಟೇ ನೋಡಿ. ಈ ರೀತಿ ಬ್ಲೌಸ್ನ ಇಟ್ಟು ನಾನು ಚೆಕ್ ಮಾಡ್ಕೋತೀನಿ ಕರೆಕ್ಟಾಗಿದೆಯಾ ಅಂತ. ಒಂದು ಸಲ ಕರೆಕ್ಟಾಗಿದೆ, ಒಂದು ಹಾಫ್ ಇಂಚು ಹೊಲಿಗೆಗೆ ಬಿಟ್ಟು ಸರಿಯಾಗಿದೆ. ಆ ರೀತಿ ಒಂದು ಸಲ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಇವಾಗ ನಾನು ಫ್ರಂಟ್ ಡಾಟ್ನ ಹಿಡಿತೀನಿ. ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಆವಾಗಲೇ ಕಟಿಂಗಲ್ಲಿ ನಿಮಗೆ ತೋರಿಸಿದ್ದೀನಿ, ಆ ರೀತಿ ನಾನು ಇವಾಗ ಇದನ್ನು ಡಾಟ್ನ ಹಿಡ್ಕೋತೀನಿ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ಕಟಿಂಗ್ಸು ಸ್ಟಿಚಿಂಗು ವೀಡಿಯೋಸ್ ಮಾಡಾಕ್ತೀನಿ. ಡಾಟ್ನ ಹಿಡಿಬೇಕಾದ್ರೆ ನೀಟಾಗಿ ಟಾಕ್ನ ಹಾಕ್ಕೊಂಡು ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದೇ ರೀತಿ ನೀಟಾಗಿ ನಾವು ಸ್ಟಿಚ್ನ ಹಾಕೋಬೇಕು. ಒಂದು ಪಾರ್ಟ್ನ ನಾನು ಡಾಟ್ನ ಇಟ್ಕೊಂಡೆ, ಇವಾಗ ಇನ್ನೊಂದು ಪಾರ್ಟ್ನ ನಾನು ಡಾಟ್ನ ಇಟ್ಕೋತಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಡಾಟ್ನ ಹಿಡಿಬೇಕಾದ್ರೆ ನೀಟಾಗಿ ಟಾಕ್ನ ಹಾಕ್ಕೊಂಡು ನಾವು ಡಾಟ್ನ ಹಿಡ್ಕೋಬೇಕು. ನೋಡಿ, ನಾನು ಕಂಕ್ಳು ಭಾಗದ ಹತ್ರ ಡಾಟ್ನ ಹಿಡಿಯುವಂಥ ಡಾಟ್ಗೆ ಇದೊಂದು ಡಾಟ್ಗೆ ಮಾತ್ರ ನಾನು ಎರಡು ಹೊಲಿಗೆನ ಹಾಕೋತೀನಿ. ಇವಾಗ ನಾನು ಬಾಕ್ಸ್ ಪಟ್ಟಿ ಬೆಲ್ಟ್ ಪಟ್ಟಿನ ನಾನು ಸ್ಟಿಚ್ ಮಾಡ್ತೀನಿ.
ನೋಡಿ, ಅದೇ ಬಟ್ಟೆ ಇರೋದ್ರಿಂದ ಇನ್ನೊಂದು ಬಟ್ಟೆನ ಕಟ್ ಮಾಡ್ಕೋತಿದ್ದೀನಿ. ಆ blouse ಪೀಸೇ ಜಾಸ್ತಿ ಬಟ್ಟೆ ಇರೋದ್ರಿಂದ ನಾನು ಅದನ್ನೇ ಇನ್ನೊಂದು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಒಂದು ಲೈನಿಂಗ್ ಪೀಸ್ನ ಕಟ್ ಮಾಡ್ಕೋತೀನಿ. ಇದಕ್ಕೆ ಇದಕ್ಕೆ ಎಕ್ಸ್ಟ್ರಾ ಈಗ ಒಂದು ಲೈನಿಂಗ್ ಬಟ್ಟೆನ ನಾನು ಕಟ್ ಮಾಡ್ಕೋತಿದ್ದೀನಿ. ನಾನು ಯಾವಾಗಲೂ ಮೂರು ಪೀಸ್ನ ಕೊಟ್ಕೋತೀನಿ. ನೋಡಿ, ಈ ರೀತಿ ಇಟ್ಟು ನಾನು ಮೇಲೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರುವಂಥದ್ದನ್ನು ನಾನು ಮೇಲೆ ಇಟ್ಕೋತಿದ್ದೀನಿ. ನಾನೇನು ಅಳತೆ ಮಾಡಿ ಕಟ್ ಮಾಡ್ಕೊಂಡಿದ್ದೀನಲ್ಲ ಒರಿಜಿನಲ್ ಬಾಕ್ಸ್ ಬೆಲ್ಟ್ ಪಟ್ಟಿ, ಅದನ್ನು ನಾನು ಮೇಲಿಟ್ಕೊ ಮೇಲಿಟ್ಕೋತಿದ್ದೀನಿ. ಈ ರೀತಿ ಇಟ್ಟು ನಾನು ನೀಟಾಗಿ ಎರಡು ನೋಡಿ ಈ ರೀತಿ ಬರಬೇಕು ಒಂದೇ ಕಡೆ. ಆ ರೀತಿ ಇಟ್ಟು ಒಂದು ಅರ್ಧ ಕಾಲು ಇಂಚು ನಾನು ಹೊಲಿಗೆನ ಹಾಕೋತಿದ್ದೀನಿ. ಒಂದು ಕಾಲು ಇಂಚಷ್ಟು ನಾನು ಹೊಲಿಗೆನ ಹಾಕೋತಿದ್ದೀನಿ. ಇವಾಗ ನಾನು ಅದನ್ನು ಈ ರೀತಿ ಉಲ್ಟಾ ಮಾಡಿ ನಾನು ಎಕ್ಸ್ಟ್ರಾ ನಾನು ಏನು ಕೊಟ್ಟಿದ್ದೀನಿ ಅದ್ರ ಮೇಲೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ಎಕ್ಸ್ಟ್ರಾ ಕೊಟ್ಟಿರುವಂಥ ಬಟ್ಟೆ ಮೇಲೆ ನಾನು ಸ್ಟಿಚ್ ಹಾಕೋತಿದ್ದೀನಿ. ಇವಾಗ ಈ ರೀತಿ ಫೋಲ್ಡ್ ಮಾಡಿ ನಾನು ಏನು ಕಟ್ಟಿಂಗ್ ಮಾಡಿದ್ದೀನಿ ಆ ರೀತಿ ನೀಟಾಗಿ ಅದ್ರ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ. ಸುತ್ತ ನೀಟಾಗಿ ಆ ಬೆಲ್ಟ್ ಪಟ್ಟಿ ಮೇಲೆ ಹೊಲಿಗೆ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನಾನು ಕಟ್ ಮಾಡಿಕೊಂಡೆ. ಇದನ್ನು ಅಷ್ಟೇ ಈ ರೀತಿ ಸೀದಾ ಮಾಡಿಕೊಂಡು ಏನು ಕಟ್ ಮಾಡಿದ್ದೀನಿ ಸುತ್ತ ಅದ್ರ ಮೇಲೆ ನೀಟಾಗಿ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ನೋಡಿ, ಇವಾಗ ಇದು ಎರಡು ಸೈಡು ಈ ರೀತಿ ಒಂದೇ ಕಡೆ ಬಂದಿದೆ. ಇವಾಗ ನಾನು ಇದಕ್ಕೆ ಅಟ್ಯಾಚ್ ಮಾಡ್ಕೋತೀನಿ. ನೋಡಿ, ಯಾವ ರೀತಿ ಇಟ್ಟಿದ್ದೀನಿ ಅಂತ ಆ ರೀತಿ ಇಟ್ಟು ನಾನು ಉಲ್ಟಾ ಇಟ್ಕೊಂಡು ನಾನು ಒಂದು ಕಾಲು ಇಂಚು ಎರಡು ಬಟ್ಟೆನೂ ಒಂದೇ ಸಮವಾಗಿ ಇಟ್ಕೊಂಡು ಸ್ಟಿಚ್ ಹಾಕೋತೀನಿ. ಎರಡು ಬಟ್ಟೆನೂ ಒಂದೇ ಸಮವಾಗಿರಬೇಕು. ನೋಡಿ, ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡೆ. ಇದನ್ನು ಅಷ್ಟೇ ನೀಟಾಗಿಟ್ಟು ಎರಡೂ ಬಟ್ಟೆನೂ ಒಂದೇ ಸಮವಾಗಿರಬೇಕು ಆ ರೀತಿ ಇಟ್ಟು ನಾನು ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಆ ಕಡೆ ಈ ಕಡೆ ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಒಂದು ಸಲ ಕರೆಕ್ಟಾಗಿ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಕಡೆದು ನೋಡಿ ಈ ಕಡೆದು ಸ್ವಲ್ಪ ಉದ್ದ ಇದೆ, ಅದಕ್ಕೆ ನಾನು ಈ ರೀತಿ ಇಲ್ಲಿ ಸ್ವಲ್ಪ ಇಟ್ಕೋತೀನಿ.
ನೋಡಿ, ಇವಾಗ ಕರೆಕ್ಟಾಗಿ ಬಂತು. ಇವಾಗ ನಾನು ಬ್ಯಾಕ್ ಪಾರ್ಟ್ನ ತಗೊಂಡು ಸೈಡನ್ನ ಸರಿಯಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇಟ್ಟು ಸೈಡು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ಎರಡು ಸೈಡು ಸ್ವಲ್ಪ ಸ್ವಲ್ಪ ಉದ್ದ ಇದೆ. ನೋಡಿ, ಈ ರೀತಿ ಎರಡು ಸೈಡು ಒಂದು ಸ್ವಲ್ಪ ಉದ್ದ ಇದೆ, ಅದಕ್ಕೋಸ್ಕರ ನಾನು ಎರಡು ಸೈಡು ಸ್ವಲ್ಪ ಸ್ವಲ್ಪ ಇಟ್ಕೋತೀನಿ. ನೋಡಿ, ಈ ರೀತಿ ಎರಡು ಬಟ್ಟೆನೂ ಸ್ವಲ್ಪ ಸ್ವಲ್ಪ ಇಟ್ಕೊಂಡೆ. ಸ್ವಲ್ಪ ಉದ್ದ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಇಟ್ಕೊಂಡೆ. ಇವಾಗ ಒಂದು ಸಲ ಚೆಕ್ ಮಾಡ್ಕೋತೀನಿ ಕರೆಕ್ಟಾಗಿ ಬಂದಿದೆಯಾ ಅಂತ. ಚೆಕ್ ಮಾಡಿಕೊಂಡು ಈ ರೀತಿ ನೋಡಿ ಉಲ್ಟಾ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಟು ನಾನು ಶೋಲ್ಡರ್ ಹತ್ರ ಎರಡು ಹೊಲಿಗೆನ ಹಾಕೋತೀನಿ. ಶೋಲ್ಡರ್ನ ನಾನು ಜಾಯಿಂಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಎರಡು ಹೊಲಿಗೆನ ಹಾಕೋತಿದ್ದೀನಿ. ಎರಡನ್ನೂ ಒಂದೇ ಸಮವಾಗಿ ಇಟ್ಕೊಂಡು ನಾವು ಸ್ಟಿಚ್ ಹಾಕೋಬೇಕು. ನೋಡಿ, ಇವಾಗ ಈ ರೀತಿ ಬಂತು. ಇವಾಗ ನಾನು ಇದಕ್ಕೆ ಉಕ್ಸ್ ಪಟ್ಟಿ ಮತ್ತು ರಿಂಗ್ ಪಟ್ಟಿನ ಹೊಲ್ಕೋತೀನಿ. ನಾನು ನೆಕ್ನ ಕಟ್ ಮಾಡಿದ್ದೀನಲ್ಲ, ಆ ಬಟ್ಟೆನ ತಗೊಂಡಿದ್ದೀನಿ. ನೋಡಿ, ನೆಕ್ ಬಟ್ಟೆನ ತಗೊಂಡು ಲೆಂತು ಸಾಕಾಗುತ್ತೆ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಅದನ್ನೇ ಎರಡು ಪೀಸ್ ಮಾಡಿಕೊಂಡು ನಾನು ಒಂದು ಉಕ್ಸ್ ಪಟ್ಟಿ ಒಂದು ರಿಂಗ್ ಪಟ್ಟಿಗೆ ನಾನು ಹೊಲ್ಕೋತೀನಿ. ನೋಡಿ, ಈ ರೀತಿ ಇಟ್ಟು ನೋಡಿ, ನಾನು ಎರಡು ಸೈಡು ಸ್ವಲ್ಪ ಸ್ವಲ್ಪ ಬಟ್ಟೆನ ಬಿಟ್ಕೊಂಡಿದ್ದೀನಿ. ಕೆಳಗಡೆ ಮೇಲ್ಗಡೆ ಎರಡು ಸೈಡು ಸ್ವಲ್ಪ ಬಟ್ಟೆನ ಬಿಟ್ಟು ಒಂದು ಕಾಲು ಇಂಚು ಹೊಲಿಗೆನ ಹಾಕ್ಕೊಂಡೆ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಇಂಚಷ್ಟು ಫೋಲ್ಡ್ ಮಾಡಿಕೊಂಡು ಈ ರೀತಿ ಆ ಫೋಲ್ಡ್ ಮಾಡ್ಕೊಂಡಿರೋ ಎಕ್ಸ್ಟ್ರಾ ಬಟ್ಟೆ ಮೇಲೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ಫೋಲ್ಡ್ ಮಾಡಿರೋ ಎಕ್ಸ್ಟ್ರಾ ಬಟ್ಟೆ ಮೇಲೆ ಹೊಲಿಗೆನ ಹಾಕ್ಕೊಂಡು ನೋಡಿ, ಈ ರೀತಿ ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಅದನ್ನು ಸುಧಾ ನಾನು ಫೋಲ್ಡ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾನು ಏನು ಫೋಲ್ಡ್ ಮಾಡ್ಕೋತಿದ್ದೀನಿ ಅದ್ರ ಮೇಲೆ ಹೊಲಿಗೆ ಬರಬೇಕು. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡೆ. ಇದು ಉಕ್ಸ್ ಪಟ್ಟಿ ನೋಡಿ ಯಾವ ರೀತಿ ಬಂದಿದೆ. ಇವಾಗ ನಾನು ರಿಂಗ್ ಪಟ್ಟಿನ ಸ್ಟಿಚ್ ಮಾಡ್ಕೋತೀನಿ. ರಿಂಗ್ ಪಟ್ಟಿನ ನಾನು ಒಂದು ಹಾಫ್ ಇಂಚು ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮೊದಲೇ ಹಾಫ್ ಇಂಚು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಿದ್ದೀನಿ. ನೋಡಿ, ಅದನ್ನು ಈ ರೀತಿ ಇಟ್ಟು ಎರಡು ಸೈಡು ಸ್ವಲ್ಪ ಸ್ವಲ್ಪ ಬಟ್ಟೆನ ಬಿಡ್ತಿದ್ದೀನಿ. ಎರಡು ಸೈಡು ಸ್ವಲ್ಪ ಬಟ್ಟೆನ ಬಿಟ್ಟು ಒಂದು ಕಾಲು ಇಂಚಷ್ಟು ನಾನು ಹೊಲಿಗೆನ ಹಾಕ್ಕೊಂಡೆ. ಇವಾಗ ಇದನ್ನು ಈ ರೀತಿ ಮಾಡಿ ನೋಡಿ, ಈ ರೀತಿ ಮೇಲ್ ಮಾಡಿ ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಫೋಲ್ಡ್ ಮಾಡ್ಕೊತಿದ್ದೀನಿ. ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಈ ರೀತಿ ಎಕ್ಸ್ಟ್ರಾ ಬಟ್ಟೆನೆಲ್ಲ ಒಳಗಡೆ ತೋರಿಸ್ಕೊಂಡು ಮೇಲ್ಗಡೆ ಒಂದು ಹೊಲಿಗೆನ ಹಾಕೋತಿದ್ದೀನಿ.
ನೋಡಿ, ನಾನು ಫಸ್ಟೇ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ಲ, ಅದ್ರ ಮೇಲೆ ಇನ್ನೊಂದು ಹೊಲಿಗೆನ ಹಾಕ್ಕೊಂಡೆ. ನೋಡಿ, ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡು ಒಂದು ಸಲ ನೀಟಾಗಿ ಎರಡು ಸೈಡು ಒಂದೇ ಸಮವಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಒಂದು ಸಲ ಚೆಕ್ ಮಾಡಿ ಸೆಂಟ್ರಿಗಿಟ್ಟು ಚೆಕ್ ಮಾಡಿ ಸಾಕಾಗುತ್ತಾ ಅಂತ. ಶೇಪ್ನ ತಗೊಂಡಿರೋದು ಫ್ರಂಟಿಗೆ ಬರಬೇಕು. ಆ ರೀತಿ ಇಟ್ಟು ನಾವು ಈ ರೀತಿ ಎರಡೂ ಬಟ್ಟೆನ ಒಂದೇ ಸಮವಾಗಿ ಇಟ್ಕೊಂಡು ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತಿದ್ದೀನಿ. ಎರಡು ಬಟ್ಟೆ ಒಂದೇ ಸಮವಾಗಿರಬೇಕು ಮತ್ತು ಶೇಪ್ ಕೂಡ ನೀಟಾಗಿ ಬರಬೇಕು. ಆ ರೀತಿ ನಿಧಾನಕ್ಕೆ ನಾವು ಒಂದು ಹೊಲಿಗೆನ ಹಾಕೋಬೇಕು. ನಾನು ಆವಾಗಲೇ ಹೇಳ್ದಾಗೆ ಶೇಪ್ ತಗೊಂಡಿರೋದು ಫ್ರಂಟಿಗೆ ಬರಬೇಕು. ನೋಡಿ, ಇದ್ರ ಮೇಲೆ ನಾನು ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ ನೀಟಾಗಿ. ನೋಡಿ, ನೀಟಾಗಿ ಬಂದಿದೆ. ಮಧ್ಯೆ ಚುಟ್ಕೊಡ್ಕೊಂಡಿರೋದು ಶೋಲ್ಡ್ರ್ ಹತ್ರ ಬರಬೇಕು. ನೋಡಿ, ಈ ರೀತಿ ಒಂದು ಸಲ ಚೆಕ್ ಮಾಡಿಕೊಂಡು ಫ್ರಂಟಿಗೆ ಬರೋ ರೀತಿ ಇಟ್ಕೊಂಡು ನೋಡಿ, ಮಧ್ಯೆ ಇಟ್ಕೊಂಡು ಈ ರೀತಿ ಸಾಕಾಗತ್ತಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಆಮೇಲೆ ನಾನು ನೀಟಾಗಿ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತೀನಿ. ಮಧ್ಯೆ ಇಟ್ಟು ಒಂದು ಸಲ ಚೆಕ್ ಮಾಡ್ಕೋತೀನಿ ಸಾಕಾಗುತ್ತಾ ಅಂತ. ಕರೆಕ್ಟಾಗಿ ಬಂತು ಅಂದರೆ ಆಮೇಲೆ ನಿಧಾನಕ್ಕೆ ಎರಡು ಬಟ್ಟೆನ ಒಂದೇ ಸಮವಾಗಿಟ್ಟು ನಿಧಾನಕ್ಕೆ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತೀನಿ. ಎರಡು ಬಟ್ಟೆ ಒಂದೇ ಸಮವಾಗಿರಬೇಕು. ಈ ರೀತಿ ನೋಡಿ, ಈ ರೀತಿ ನೀಟಾಗಿ ಬರಬೇಕು. ಒಂದು ಕಾಲು ಇಂಚಷ್ಟು ಎರಡೂ ಬಟ್ಟೆನ ಒಂದೇ ಸಮವಾಗಿ ಇಟ್ಕೊಂಡು ಮತ್ತು ಮಧ್ಯೆ ಚುಟ್ಕೊ ಹೊಡೆದಿರುವಂಥದ್ದು ನಾವು ಶೋಲ್ಡ್ರನ್ನ ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿಗೆ ಬರಬೇಕು. ಆ ರೀತಿ ನೀಟಾಗಿ ಸ್ಲೀವ್ಸ್ನ ಸೇರಿಸ್ಕೋಬೇಕು, ಇಲ್ಲಾಂದರೆ ರಿಂಕಲ್ಸ್ ಬಂದ್ಬಿಡುತ್ತೆ. ಸ್ಲೀವ್ಸ್ನ ಸೇರಿಸ್ಬೇಕಾದ್ರೆ ನಾವು ನೀಟಾಗಿ ಶೇಪ್ ಬರೋ ರೀತಿ ಸೇರಿಸ್ಕೋಬೇಕು ಸೇರಿಸ್ಕೋಬೇಕು. ನೋಡಿ, ನೀಟಾಗಿ ಬಂದಿದೆ. ಇವಾಗ ನಾನು ಇದನ್ನೆಲ್ಲ ಓವರ್ಲಾಕ್ ಮಾಡ್ಕೊಂಡಿದ್ದೀನಿ. ಓವರ್ಲಾಕ್ ಮಾಡ್ಕೊಂಡ್ಮೇಲೆ ನಾನು ಸೈಡನ್ನ ಹಿಡಿತೀನಿ. ಸೈಡನ್ನ ನಾನು ಆವಾಗಲೇ ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ನಲ್ಲ, ಎರಡು ಇಂಚಿಗೆ ನಾನು ಈ ರೀತಿ ಇಟ್ಕೊಂಡು ಒಂದು ಸಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ನಾನು ಈ ರೀತಿ ಟಾಕ್ನ ಹಾಕ್ಕೊಂಡು ನೀಟಾಗಿ ಎರಡು ಇಂಚಿಗೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ನೋಡಿ, ಇಲ್ಲಿ ನಾನು ಎರಡು ಇಂಚಿಗೆ ಆವಾಗಲೇ ಮಾರ್ಕ್ ಮಾಡಿದ್ದೆ. ಎರಡು ಇಂಚಿಗೆ ನಾನು ಆ ರೀತಿ ಮಾರ್ಕ್ ಮಾಡಿಕೊಂಡು ಅಲ್ಲಿವರೆಗೂ ನಾನು ಹೊಲಿಗೆನ ಹಾಕೋತೀನಿ. ಇವಾಗ ನಾನು blouse ನ ಇಟ್ಟು ಸ್ಲೀವ್ಸ್ನ ಅಳತೆ ಮಾಡ್ಕೋತೀನಿ ಇನ್ನೊಂದು ಸಲ. ನೋಡಿ, ಈ ರೀತಿ ಇಟ್ಟು ಸ್ಲೀವ್ಸ್ನ ಅಳತೆ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಈಗ ಈ ಹೊಲಿಗೆನ ಅಲ್ಲಿವರೆಗೂ ನಾನು ಸ್ಟಿಚ್ ಹಾಕೋತೀನಿ. ನೀಟಾಗಿ ಟಾಕ್ನ ಹಾಕ್ಕೊಂಡು ನಾವು ಸ್ಟಿಚ್ ಹಾಕೋಬೇಕು. ಇವಾಗ ನಾನು ಅದ್ರ ಪಕ್ಕನೇ ಒಂದೆರಡು ಹೊಲಿಗೆ ಮೂರು ಹೊಲಿಗೆನ ನೀಟಾಗಿ ಒಂದೇ ಸಮವಾಗಿ ನಾನು ಹೊಲಿಗೆನ ಹಾಕೊಂಡು ಹಾಕೋತೀನಿ.
ನೋಡಿ, ಈ ರೀತಿ ನೀಟಾಗಿ ಒಂದೆರಡು ಹೊಲಿಗೆನ ಮೂರು ಹೊಲಿಗೆನ ಹಾಕೋಬೇಕು ಮತ್ತು ಟಾಕ್ನ ಹಾಕೋಬೇಕು ನೀಟಾಗಿ. ಮತ್ತು ಸೈಡಲ್ಲಿ ಈ ರೀತಿ ನೀಟಾಗಿ ಒಂದು ಹೊಲಿಗೆನ ಹಾಕಿ ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಸೈಡಲ್ಲೂ ಒಂದು ಹೊಲಿಗೆನ ಹಾಕಿ ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ಈ ಪಾರ್ಟ್ನೂ ಹಾಗೇ ನೋಡಿ, ಇದನ್ನು ಹಾಗೆ ಈ ಸೈಡನ್ನ ಎರಡು ಇಂಚು ಇಟ್ಕೊಂಡು ಟಾಕ್ನ ಹಾಕ್ಕೊಂಡು ನಾನು ಹೊಲಿಗೆನ ಹಾಕೋತಿದ್ದೀನಿ. ನೋಡಿ, ಇಲ್ಲಿ ಎರಡು ಇಂಚಿಗೆ ನಾನು ಆವಾಗಲೇ ಮಾರ್ಕ್ ಮಾಡಿ ಚುಟ್ಕೊಟ್ಕೊಂಡಿದ್ದೆ, ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ನಾನು ಅಲ್ಲಿಗೆ ಹೊಲಿಗೆ ಹಾಕ್ತಿದ್ದೀನಿ. ಇದನ್ನು ಅಷ್ಟೇ ಸ್ಲೀವ್ಸ್ನ ನಾನು ಇಟ್ಟು ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ಹೊಲಿಗೆನ ಹಾಕ್ತೀನಿ. ಇದಕ್ಕೂ ಅಷ್ಟೇ ಎಕ್ಸ್ಟ್ರಾ ನಾನು ಎರಡು ಮೂರು ಹೊಲಿಗೆನ ಹಾಕೋತೀನಿ. ನಾನು ಸ್ಟಿಚ್ ಮಾಡಿರೋದು ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ನೋಡಿ, ಇದನ್ನು ಅಷ್ಟೇ ಈ ರೀತಿ ನೀಟಾಗಿ ಲಾಸ್ಟಲ್ಲಿ ಒಂದು ಹೊಲಿಗೆನ ಹಾಕ್ಕೊಂಡು ನೀಟಾಗಿ ಕಟ್ ಮಾಡ್ಕೋತೀನಿ. ಸಮವಾಗಿ ಕಟ್ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾ ಇರೋ ದಾರನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡೋದಕ್ಕೆ ನೀಟಾಗಿ ಕಂಡ್ರೆ ಕಸ್ಟಮರ್ಗೂ ಸುಧಾ ಇಷ್ಟ ಆಗುತ್ತೆ. ಆ ರೀತಿ ದಾರ ಎಲ್ಲ ನೀಟಾಗಿ ಅಲ್ಲಲ್ಲೇ ಬಿಟ್ಟಿದ್ರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಈ ರೀತಿ ಬ್ಲೌಸ್ನ ತಗೊಂಡು ನಾನು ಒಂದು ಸಲ ಚೆಕ್ ಮಾಡ್ಕೋತೀನಿ ಡಾಟ್ನ ಹಾಕೋಕೆ ಮೊದಲೇ. ನೋಡಿ, ಈ ರೀತಿ ಚೆಕ್ ಮಾಡ್ಕೊಂಡು ಎಷ್ಟು ಬಟ್ಟೆ ಉಳಿದಿದೆ ಅದ್ರ ಮೇಲೆ ನಾನು ಬ್ಯಾಕ್ ಡಾಟ್ನ ಹಾಕ್ತೀನಿ. ನೋಡಿ, ಈ ರೀತಿ ಇಟ್ಟು ನೋಡಿ ಬ್ಯಾಕ್ ಬೆನ್ ಪಾರ್ಟ್ನ ಈ ರೀತಿ ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೋತೀನಿ. ಮಧ್ಯ ಮಧ್ಯ ಮಾರ್ಕ್ ಮಾಡ್ಕೊಂಡಿರೋದನ್ನು ಈ ರೀತಿ ಇಟ್ಕೊಂಡು ಇನ್ನೊಂದು ಮಾರ್ಕ್ ಮಾಡ್ಕೋತೀನಿ. ನೋಡಿ, ನಾನು ಯಾವ ರೀತಿ ಇಟ್ಕೋತಿದ್ದೀನಿ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ಆ ರೀತಿ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ನಾನು ಒಂದು ನಾಲ್ಕು ಇಂಚಿಗೆ ನಾನು ಲೆಂತ್ನ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಒಂದು ನಾಲ್ಕು ಇಂಚಿಗೆ ಉದ್ದನ ಮಾರ್ಕ್ ಮಾಡಿಕೊಂಡು ನಾನು ಡಾಟ್ನ ಇಟ್ಕೋತೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಡಾಟ್ನ ಇಟ್ಕೋತೀನಿ. ಜಾಸ್ತಿ ಬಟ್ಟೆ ಇದ್ದರೆ ಒಂದು ಇಂಚು ಆ ರೀತಿ ಡಾಟ್ನ ಇಟ್ಕೋತೀನಿ. ಇದು ಸ್ವಲ್ಪನೇ ಬಟ್ಟೆ ಇರೋದ್ರಿಂದ ನಾನು ಒಂದು ಹಾಫ್ ಇಂಚಿಗೆ ಅಷ್ಟೇ ನಾನು ಡಾಟ್ನ ಇಟ್ಕೋತಿದ್ದೀನಿ. ಬೇಕು ಅಂದರೆ ಬೇಕಾದ್ರೆ ಪಕ್ಕ ಪಕ್ಕ ಎರಡು ಹೊಲಿಗೆ ಬೇಕಾದರೂ ಹಾಕೋಬೋದು. ನಾವು ಈ ರೀತಿ ಟಾಕ್ನ ಹಾಕಿ ನೀಟಾಗಿ ಎಕ್ಸ್ಟ್ರಾ ಇರೋ ದಾರನೆಲ್ಲ ಕಟ್ ಮಾಡಿಕೊಂಡು ಡಾಟ್ನ ಇಟ್ಕೊಂಡೆ. ಡಾಟ್ ಇಟ್ಕೊಂಡ್ಮೇಲೆ ಬ್ಯಾಕ್ ಡಾಟ್ ಇಟ್ಕೊಂಡ್ಮೇಲೆ ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋತೀನಿ, blouse ಅಳತೆ ಕರೆಕ್ಟಾಗಿದೆಯಾ, ಸೊಂಟದ ಅಳತೆ ಅಂತ. ನೋಡಿ, ಈ ರೀತಿ ಕರೆಕ್ಟಾಗಿದೆ. ಇವಾಗ ನೋಡಿ, ಕರೆಕ್ಟಾಗಿದೆ. ಇವಾಗ ನಾನು ಬ್ಲೌಸ್ಗೆ ಎಮ್ಮಿಂಗ್ ಪಟ್ಟಿನ ನಾನು ಸ್ಟಿಚ್ ಮಾಡ್ತೀನಿ. ನೋಡಿ, ಇಷ್ಟೇ ಬಟ್ಟೆ ಉಳಿದಿರೋದು. ಈ ಬಟ್ಟೆಯಲ್ಲಿ ನಾನು ಕ್ರಾಸಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಇಷ್ಟೇ ಬಟ್ಟೆ ಉಳಿದಿರೋದು. ಇದನ್ನು ನಾನು ಕ್ರಾಸಾಗಿ ಕಟ್ ಮಾಡ್ಕೋತೀನಿ. ಯಾವಾಗಲೇ ಆದರೂ ಅಷ್ಟೇ, ಎಷ್ಟೇ ಬಟ್ಟೆ ಕಡಿಮೆ ಇದ್ರೂ ನಾವು ಕ್ರಾಸ್ ಕಟ್ಟಿಂಗ್ನೇ ಮಾಡ್ಕೋಬೇಕು. ಕ್ರಾಸಿ ಕ್ರಾಸಾಗಿ ಕಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ ಶೇಪು ನೀಟಾಗಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ರೌಂಡ್ ಶೇಪ್ ನೀಟಾಗಿ ಬರಲ್ಲ ಮತ್ತು ನುಲ್ಕಣ್ಣಾಗ ಆಗುತ್ತೆ. ಅದಕ್ಕೋಸ್ಕರ ನಾವು ಎಷ್ಟೇ ಬಟ್ಟೆ ಕಡಿಮೆ ಇದ್ರೂ ಈ ರೀತಿ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೋಬೇಕು. ನಾವು ಕ್ರಾಸ್ ಪಟ್ಟಿನ ಕಟ್ ಮಾಡಿಕೊಂಡು ಈ ರೀತಿ ಸಮವಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡು ಒಂದಕ್ಕೊಂದು ನಾನು ನೀಟಾಗಿ ಅಟ್ಯಾಚ್ ಮಾಡ್ಕೋತೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ನಾನು ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೋತೀನಿ. ಇದನ್ನು ಅಷ್ಟೇ ನೀಟಾಗಿ ಟಾಕ್ನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ದಾರನೆಲ್ಲ ಕಟ್ ಮಾಡಿಕೊಂಡು ಜಾಸ್ತಿ ಬಟ್ಟೆನ ಬಿಟ್ಟು ಸ್ಟಿಚ್ ಮಾಡ್ಕೋಬಾರ್ದು, ಸ್ವಲ್ಪನೇ ಸ್ಟಿಚ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. ಜಾಸ್ತಿ ಬಟ್ಟೆನ ಹಿಡಿದ್ರೆ ಗಂಟು ಗಂಟು ಥರ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆನೇ ಹಿಡಿದು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ನಾವು ಒಂದಕ್ಕೊಂದನ್ನ ಅಟ್ಯಾಚ್ ಮಾಡ್ಕೋಬೇಕು. ನಾವು ಕೆಲಸ ಮಾಡಬೇಕಾದ್ರೆ ಮೇನು ಶಿಸ್ತಾಗಿರಬೇಕು ಕೆಲಸ, ಯಾವುದೇ ರೀತಿ ಗಜಿಬಿಜಿ ಥರ ಕಾಣಿಸ್ಬಾರ್ದು, ನೀಟಾಗಿ ಕಾಣಿಸ್ಬೇಕು ಕಸ್ಟಮರಿಗೆ blouse. ಆವಾಗ ಅವರು ಬ್ಲೌಸ್ನ ಕೊಡ್ತಾರೆ. ನಾವು ನೀಟಾಗಿ ಸ್ಟಿಚ್ ಮಾಡ್ದೇ ಅಡ್ಡಾದಿಡ್ಡಿ ಹೊಲಿಗೆನ ಹಾಕಿ ಟಾಕ್ ಹಾಕ್ತೇನೆ ನೀಟಾಗಿ ನಾವು ಸ್ಟಿಚ್ ಮಾಡಿದಾಗ ಅದು ಬೇಗ ಬಿಟ್ಟೋಗ್ಬಿಡುತ್ತೆ. ಆವಾಗ ಅವರು ಈ ಹೊಲಿಗೆನೇ ಬಿಗಿಯಾಗಿ ಹಾಕಲ್ಲ ಅಂತ ನಮಗೆ ಬ್ಲೌಸ್ನ ಕೊಡಲ್ಲ. ಅದಕ್ಕೋಸ್ಕರ ನೀಟಾಗಿ ನಾವು ಸ್ಟಿಚ್ನ ಹಾಕೋಬೇಕು. ನೋಡಿ, ಈ ರೀತಿ ಒಂದು ಸಲ ಚೆಕ್ ಮಾಡಿಕೊಂಡೆ. ನೋಡಿ, ಇನ್ನೂ ಸ್ವಲ್ಪ ಬೇಕು, ಅದಕ್ಕೋಸ್ಕರ ನಾನು ಇನ್ನೊಂದೆರಡು ಪೀಸ್ನ ಅಟ್ಯಾಚ್ ಮಾಡ್ಕೋತೀನಿ. ಬಟ್ಟೆ ಕಡಿಮೆ ಇರೋದ್ರಿಂದ ಈ ರೀತಿ ಸಣ್ಣ ಸಣ್ಣ ಪೀ ಪೀಸ್ನ ಅಟ್ಯಾಚ್ ಮಾಡಿಕೊಂಡು ಹೊಲ್ಕೋಬೇಕು. ನೋಡಿ, ಇವಾಗ ಇನ್ನೊಂದು ಸಲ ಚೆಕ್ ಮಾಡ್ಕೋತೀನಿ ಕರೆಕ್ಟಾಗಿದೆಯಾ ಅಂತ. ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾನು ಬ್ಲೌಸ್ನ ಸೀದಾ ಇಟ್ಟಿದ್ದೀನಿ. ಅದ್ರ ಮೇಲೆ ನಾನು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರೋದನ್ನು ಉಲ್ಟಾ ಇಟ್ಟು ಮತ್ತು ಸ್ವಲ್ಪ ಬಟ್ಟೆನ ತುದಿಲಿ ಬಿಟ್ಟು ನಾನು ಈ ರೀತಿ ಎರಡೂ ಬಟ್ಟೆನ ಒಂದೇ ಸಮವಾಗಿ ಇಟ್ಕೊಂಡು ನಾನು ನಿಧಾನಕ್ಕೆ ಒಂದು ಕಾಲು ಇಂಚಿಗೆ ಹೊಲಿಗೆನ ಹಾಕೋತಿದ್ದೀನಿ. ಎರಡು ಬಟ್ಟೆ ಒಂದೇ ಸಮವಾಗಿರಬೇಕು. ಒಂದು ಕಾಲು ಇಂಚಿಗೆ ನಾನು ಹೊಲಿಗೆನ ಹಾಕೋತಿದ್ದೀನಿ.
ನೀಟಾಗಿ ರೌಂಡ್ ಶೇಪ್ ಬರೋ ರೀತಿ ನಾವು ಕ್ರಾಸ್ನ ಮಾಡ್ಕೋಬೇಕು. ಆ ರೀತಿ ಕ್ರಾಸ್ನ ಮಾಡಿಕೊಂಡು ನಿಧಾನಕ್ಕೆ ನಾವು ಒಂದು ಕಾಲು ಇಂಚಷ್ಟು ಒಂದೇ ಸಮ ಹೊಲಿಗೆ ಇರಬೇಕು. ಆ ರೀತಿ ಇಟ್ಟು ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೊಂಡು ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡಿದ್ದೀನಿ. ನೋಡಿ, ಈ ರೀತಿ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆನ ಎರಡು ಸೈಡು ಬಿಟ್ಕೊಂಡಿದ್ದೀನಿ. ನೋಡಿ, ಬಟ್ಟೆ ಬಿಟ್ಟಿರೋದನ್ನು ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಒಳಗಡೆ ಇರುವಂಥ ಕೂಳೆ ನಾವು ಎಕ್ಸ್ಟ್ರಾ ಕೊಟ್ಕೊಂಡಿರುವಂಥ ಬಟ್ಟೆ ಒಳಗಡೆ ಬರಬೇಕು. ನೋಡಿ, ನಾವು ಎಕ್ಸ್ಟ್ರಾ ಏನು ಕಟ್ ಮಾಡಿಕೊಂಡು ಕೊಟ್ಕೊಂಡಿದ್ದೀವಲ್ಲ ನೆಕ್ ಪಟ್ಟಿನ, ಅದರೊಳಗಡೆ ಬರೋ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಒಂದೇ ಸಮವಾಗಿ ಫೋಲ್ಡ್ ಮಾಡ್ಕೋಬೇಕು. ಸಣ್ಣ ದಪ್ಪ ಆ ರೀತಿ ಮಾಡ್ಕೋಬಾರ್ದು, ಎಮ್ಮಿಂಗ್ ಮಾಡಿದಾಗ ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ನೀಟಾಗಿ ನಾವು ಒಂದೇ ಸಮವಾಗಿ ಫೋಲ್ಡ್ನ ಮಾಡ್ಕೋಬೇಕು. ಫೋಲ್ಡ್ನ ಮಾಡಿಕೊಂಡು ನೀಟಾಗಿ ನಾವು ಹೊಲಿಗೆನ ಹಾಕೋಬೇಕು. ಹೊಲಿಗೆನ ನಾನು ಏನು ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿದ್ದೀನಿ ಅದ್ರ ಮೇಲೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ಎಕ್ಸ್ಟ್ರಾ ಏನು ಬಟ್ಟೆನ ಕೊಟ್ಟಿದ್ದೀನಿ ಎಮ್ಮಿಂಗ್ ಪಟ್ಟಿನ, ಅದ್ರ ಮೇಲೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ನಿಧಾನಕ್ಕೆ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಮತ್ತು ಒಂದೇ ಸಮವಾಗಿರಬೇಕು, ಸಣ್ಣ ದಪ್ಪ ಆಗಬಾರ್ದು. ಆ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ, ಇದನ್ನು ಸುಧಾ ನಾನು ಒಳಗಡೆಗೆ ಫೋಲ್ಡ್ ಮಾಡಿಕೊಂಡೆ. ಫೋಲ್ಡ್ ಮಾಡಿಕೊಂಡು ಟಾಕ್ನ ಹಾಕೋಬೇಕು. ನೋಡಿ, ಇವಾಗ ಈ ರೀತಿ ಬಂದಿದೆ ನೋಡಿ, ಒಂದೇ ಸಮವಾಗಿ ಬರಬೇಕು. ಇವಾಗ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನೆಲ್ಲ ನಾನು ಕಟ್ ಮಾಡ್ಕೋತಿದ್ದೀನಿ. ನೀಟಾಗಿ ನಿಧಾನಕ್ಕೆ ಕಟ್ ಮಾಡ್ಕೋಬೇಕು. ನಿಧಾನಕ್ಕೆ ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡು ಇದನ್ನು ಎಮ್ಮಿಂಗ್ ಮಾಡ್ಕೋಬೇಕು. ನೋಡಿ, ನಾನು ಎಮ್ಮಿಂಗ್ ಮಾಡ್ಕೊಳ್ಳಲ್ಲ, ಅವ್ರು ಈ ರೀತಿ ಹೊಲ್ದ್ಬಿಟ್ಟಿದ್ದಾರೆ. ನಾನು ಅದನ್ನು ಸುಧಾ ಈ ರೀತಿ ಹೊಲ್ದ್ಬಿಡ್ತೀನಿ. ಅವರು ಡೈಲಿ ವೇರ್ಗೆ ಆಗಿರೋದ್ರಿಂದ ನಂಗೆ ಹಾಗೆ ಸ್ಟಿಚ್ ಹಾಕ್ಕೊಡು ಅಂತಾರೆ ಯಾವಾಗಲೂ ಅಷ್ಟೇ. ಅದಕ್ಕೋಸ್ಕರ ನಾನು ಅದನ್ನು ಫೋಲ್ಡ್ ಮಾಡಿಕೊಂಡು ತುದಿಗೆ ಫೋಲ್ಡ್ ಮಾಡಿದ್ದೀನಲ್ಲ, ಆ ತುದಿಗೆ ಹೊಲಿಗೆನ ಹಾಕ್ತಿದ್ದೀನಿ. ಫೋಲ್ಡ್ ಮಾಡಿಕೊಂಡು ತುದಿಗೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ನೀಟಾಗಿ ರೌಂಡ್ ಶೇಪ್ ಬರೋ ರೀತಿ ನಿಧಾನಕ್ಕೆ ಕ್ರಾಸ್ ಮಾಡಿಕೊಂಡು ಹೊಲಿಗೆನ ಹಾಕೋಬೇಕು. ನಾನು ಆವಾಗಲೇ ಹೇಳ್ದಾಗೆ ಹೊಲಿಗೆಗಳು ನೀಟಾಗಿ ಕಂಡ್ರೆ ಅವ್ರಿಗೆ ಇಷ್ಟ ಆಗುತ್ತೆ. ಒಂದು ಸಲ ನೋಡ್ತಾರೆ ಬ್ಲೌಸ್ನ ಕಸ್ಟಮರ್ ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ ಅಂತ. ಅವರಿಗೆ ನೋಡೋದಕ್ಕೆ ನೀಟಾಗಿ ಕಾಣಿಸಿದ್ರೆ ಅವರು ನೆಕ್ಸ್ಟ್ ಟೈಮು ನೀಟಾಗಿ ಹೊಲಿಗೆನ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ blouse ಅಂತ ನಮಗೆ ಇನ್ನೊಂದು ಸಲ ಕೊಡ್ತಾರೆ ಅವರು. ಹೊಲಿಗೆ ಎಲ್ಲ ಬಿಟ್ಟೋಗ್ಬಿಟ್ರೆ ಅಯ್ಯೋ ಒಂದೆರಡು ಸಲ ಹಾಕ್ಕೊಂಡೆ ಹೊಲಿಗೆ ಎಲ್ಲ ಬಿಟ್ಟೋಗ್ಬಿಡ್ತು ಕಣವ್ವ, ನೀನು ನೀಟಾಗಿ ಸ್ಟಿಚ್ ಮಾಡಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಹೊಲಿಗೆನ ಬಿಗಿಯಾಗಿ ಹಾಕೋಬೇಕು. ನೋಡಿ, ಇವಾಗ ನಾನು ಪಕ್ಕ ತುದೀಲಿ ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ.
ಪಕ್ಕ ತುದೀಲಿ ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ. ಆವಾಗ ಅದು ಡಬ್ಬಲ್ ಸ್ಟಿಚ್ ಆಗುತ್ತೆ. ನೆಕ್ ಹತ್ರ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಡೈಲಿ ಯೂಸಿಗೆಲ್ಲ ಈ ರೀತಿಯೇ ಸ್ಟಿಚ್ ಮಾಡಿಸ್ಕೋತಾರೆ. ಎಮ್ಮಿಂಗು ಬೇಗ ಹಾಳಾಗ್ಬಿಡುತ್ತೆ ಕಣವ ಅಂತ ಈ ರೀತಿ ಸ್ಟಿಚ್ ಮಾಡು ಅಂತ ಹೇಳ್ತಾರೆ. ನಾನು ಅದಕ್ಕೋಸ್ಕರ ನೆಕ್ ಪಟ್ಟಿನ ಈ ರೀತಿ ಎರಡು ಹೊಲಿಗೆನ ಹಾಕ್ಬಿಡ್ತೀನಿ ನೀಟಾಗಿ. ಬೇಕು ಅಂತ ಕೇಳೋರಿಗೆ ಎಮ್ಮಿಂಗ್ನ ಮಾಡಿಕೊಡ್ತೀನಿ. ನೋಡಿ, ಈ ರೀತಿ ಬಂದಿದೆ. ನಿಮಗೂ ನಾನು ಹೊಲ್ದಿರೋದು ನಿಮ್ಗೆ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಶೇರು ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ಸ್ವಲ್ಪನಾದರೂ ನಿಮಗೆ ನಾನು ಹೊಲ್ದಿರೋದು ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕು ಶೇರು ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ನಿಮಗೂ ಇಷ್ಟ ಆಗಿದರೆ ಲೈಕ್ ಮಾಡಿ.